ಹಾಂ, ಯಾವ ಯಾವ ಯಾವ
ಲಯ ಮೆಲ್ಲ, ಏ ಹೇ ಗಟ್ಟಿ ಹತ್ತದೆ.
50 ರೂಪಾಯಿದ ಪಟಾಕಿ ಏನು ತಿಗಲೆದಿ.
ಫಸ್ಟ್ ದೀಪಾವಳಿ ಶುರು ಮಲ್ಪುನಿ ಇಂಕುಲು.
ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು. ನಮ್ಮ ಮನೆಯ ದೀಪಾವಳಿ ಆಚರಣೆಯ ಸಣ್ಣ ಇಣುಕು ನೋಟ ನಿಮ್ಮ ಜೊತೆ. ನಮ್ಮ ಮನೆಯಲ್ಲಿ ಕುಪ್ಪೆ ಪಂಜುರ್ಲಿ, ಮೂಡೊಟ್ಟು ಪಂಜುರ್ಲಿ ಹಾಗೂ ಅಲೇರ್ಲ ಪಂಜುರ್ಲಿಗೆ ಪೂಜೆಯನ್ನು ಮಾಡುತ್ತೇವೆ. ತದನಂತರ ಗುಡ್ಡದಲ್ಲಿನ ಚೌಂಡಿ, ಜಟ್ಟಿ, ರಾವುಗೆ ಪೂಜೆಯನ್ನು ಮಾಡುತ್ತೇವೆ. ಇದು ನಮ್ಮ ಪೂರ್ವಜರು ನಂಬಿಕೊಂಡು ಬಂದಂಥ ಶಕ್ತಿಗಳು. ಅದ್ಯಾವ ರೀತಿ ನಾವು ದೀಪಾವಳಿ ಆಚರಣೆಯನ್ನು ಮಾಡಿಕೊಂಡು ಬಂದ್ವಿ ನೋಡೋಣ ಬನ್ನಿ.
ಕಡೆಗೂ ದೀಪಾವಳಿ ಬಂದಿದೆ. ನಮ್ಮ ಅರ್ಧ ಪರ್ಸು ಖಾಲಿಯಾಗಿದೆ. ಈಗ ಚೀಲ ತುಂಬ ಪಟಾಕಿ ಇದ್ದು, ಒಂದು ಕಡೆ ಬಂಗಡೆ ತಂದಿದ್ದೇನೆ, ಒಂದು ಕಡೆ ಭೂತಾಯಿ ತಂದಿದ್ದೇನೆ. ಈಗ ಹೋಗಿ ಸೀದಾ ಗಟ್ಟಿ ಅದು ಎಲೆ ತರಬೇಕು. ಒಂದು ಮಂಜಲಿರದೆ ಗಟ್ಟಿ, ಒಂದು ಕೊಟ್ಟು ಗಟ್ಟಿಗೆ, ಒಂದು ದೀಪೆ ಗಟ್ಟಿಗೆ. ನೋಡುವ ಏನಾಗುತ್ತಂತ. ಮನೆಯಲ್ಲಿ ಒಬ್ಬನೇ ಇದ್ರೆ ಅದೇ ಕಷ್ಟ. ಈಗ ಹೋಗಿ ತುಳಸಿಗೆ ಪೈಂಟ್ ಕೊಟ್ಟು, ಪಟಾಕಿ ತಂದು, ರಿವಾಲ್ವರ್ ಮಗಳಿಗೊಂದು ಬೇಕು. ಎಂತ ಮಾಡುದಂತ ಗೊತ್ತಾಗ್ತದೆ.
ದೀಪಾವಳಿ ನಮ್ಮ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ಬೆಳಕಿನ ಹಬ್ಬವೆಂದು ಕರೆಯುತ್ತಾರೆ. ದೀಪಾವಳಿ ಅಂಧಕಾರದ ಮೇಲೆ ಬೆಳಕಿನ ಜಯವನ್ನು ಸೂಚಿಸುತ್ತದೆ. ಹಾಗೆಯೇ ನಮಗೆ ಬೇಕಾಗುವ ಗಂಧವನ್ನು ಮನೆಯಲ್ಲಿ ನಾವೇ ತಯಾರು ಮಾಡುತ್ತೇವೆ.
ಬಾರಿ ದೂರ ಎಂಕು ಸಂಚಾರ ಮಲ್ಪಡು ಅಂಚದಂತ ಎಂಕುಲು 6 ಗಂಟೆಗೆ ರೆಡಿ ಅಪ್ಪತ್ತೆ. ಬಲಿಂದ್ರ ಟೂ ಪಾಡ್ನಾರ ಅಲ್ಪ ಅಲ್ಲೇರ. ಅರೆ ಪೂರ ಪಂಟ್ರೆ ಗೊತ್ತು ನಾವು ಓಲು. ಎಂಕಲ್ಲ ಅನ್ನೆ ಬಾರಿ ಪನ್ಪಿ ಎಂಕಲ್ಲ ಮುಲ್ತೊಡ್ದು ಕಾಳು ಹಚ್ಚಿನ ಹೋಟೆಲ್ ಗೆಂಡು ಪನ್ಪಿನ. ಅವು ಕೇಂದ್ರಗೋಸ್ಕರನೇ ಜನ ಕಾತ್ಕೊಂಡು ಉಪ್ಪೇರು. ನಾಯಿಲ್ಲ ಬರ್ಪೆಂತ ನಟ್ಟು ಸ್ವಲ್ಪ ಜನ ಬರೋದು ಕೆಲವರು ಪರ್ಬವು ದೂರ ದೂರ ಬರ್ಪೇರು ಊರು. ಖಾಲಿ ಅಣ್ಣನ ಕೇಂದ್ರಿ ಏನು ಇತ್ತೆ ಹೋಗಿ ನೇನ ಲಗಲಪುರ ಮಲ್ಪ ಮುಂಡಸ್ ಕಟ್ಟಿದ್ದು ಪುರ ಬರೋಡು ಅಲ್ಲ ಚಾಮಿ ಅಲ್ಪಲ್ಲ ಎದುರು ಎದುರು ಮಲ್ಪಲ್ಲ ಅಂದು ಬಲ್ಲೆ ಪೋಯ್ ಪೋಯ್ ಎದುರು.
ಲಯ ಮೆಲ್ಲ, ಏ ಹೇ ಗಟ್ಟಿ ಹತ್ತದೆ. ಏಯ್, ಸೊಂಟ ಹೋಗ್, ಸೊಂಟೋಡು ಸೊಂಟೋಡು ಸೊಂಟೋಡು. ದೀಪಾವಳಿ ಪಗೆಲು ಪಗೆಲಿಗೆ ತೂಟದ ಉಜ್ಜಿಯ.
ಫಸ್ಟ್ ದೀಪಾವಳಿ ಶುರು ಮಲ್ಪುನಿ ಇಂಕುಲಿ.
ಪ್ರಾಚೀನ ಸಂಸ್ಕೃತ ಗ್ರಂಥಗಳಾದ ಸ್ಕಂದಪುರಾಣ ಮತ್ತು ಪದ್ಮಪುರಾಣಗಳಲ್ಲಿ ಈ ದೀಪಾವಳಿ ಹಬ್ಬದ ಉಲ್ಲೇಖವಿದೆ ಎಂದು ಹೇಳುತ್ತಾರೆ.
ಪುರಾಣಗಳ ಪ್ರಕಾರ 7ನೇ ಶತಮಾನದ ಸಂಸ್ಕೃತ ನಾಟಕ ನಾಗಾನಂದದಲ್ಲಿ ದೀಪಾವಳಿಯನ್ನು ದೀಪ ಪ್ರದೀಪಾದೋತ್ಸವ ಎಂದು ಕರೆದಿದ್ದಾರೆ. ಅಲ್ಲಿ ನವವಿವಾಹಿತರು ಮತ್ತು ವರರಿಗೆ ಉಡುಗೊರೆಯನ್ನು ನೀಡಲಾಗುತ್ತದೆ. ಭಗವಂತ ವಿಷ್ಣು ಮತ್ತು ದೇವಿ ಲಕ್ಷ್ಮಿಯ ವಿವಾಹದ ನೆನಪಿಗಾಗಿ ದೀಪವನ್ನು ಬೆಳಗಿಸಲಾಗುತ್ತದೆ. ದಂತಕಥೆಯ ಪ್ರಕಾರ ಈ ಹಬ್ಬವು ಕಾರ್ತಿಕ ಅಮಾವಾಸ್ಯೆಯಂದು ಯಮ ಮತ್ತು ನಚಿಕೇತನ ಕಥೆಯೊಂದಿಗೆ ಸಂಬಂಧಿಸಿದೆ. ಅದೇ ರೀತಿ ದಕ್ಷಿಣದಲ್ಲಿ ರಾಕ್ಷಸ ನರಕಾಸುರನ ಮೇಲೆ ಕೃಷ್ಣನ ವಿಜಯದ ನೆನಪಿಗೆ ದೀಪಾವಳಿಯನ್ನು ಆಚರಿಸಲಾಗುತ್ತದೆ.
ಕೂ. ಕೂ.
ಇಂತಹ ಪ್ರಕೃತಿ ಆರಾಧನೆಯನ್ನು ಮಾಡಿಕೊಂಡಾಗ ಬದುಕಲ್ಲಿ ಯಾವುದನ್ನು ಲಘುವಾಗಿ ಪರಿಗಣಿಸಬಾರದು ಮತ್ತು ದೇವರ ಚಿಂತನೆಯಲ್ಲಿ ಹೆಚ್ಚು ಹೊತ್ತು ಕಳೆಯಬೇಕು ಎಂಬ ಸತ್ಯ ಕಂಡುಕೊಂಡೆ. ದೀಪಾವಳಿ ದಿನ ಜನರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಿ ಸುಂದರವಾದ ದೀಪಗಳಿಂದ ಅಲಂಕರಿಸುತ್ತಾರೆ. ಮನೆಗಳಲ್ಲಿ ಸಿಹಿ ತಿಂಡಿಗಳನ್ನು ತಯಾರಿಸಲಾಗುತ್ತದೆ. ಮಕ್ಕಳು ಪಟಾಕಿ ಸಿಡಿಸಿ ಸಂತೋಷ ಪಡುತ್ತಾರೆ. ಎಲ್ಲರೂ ಹೊಸ ಬಟ್ಟೆ ತೊಟ್ಟು ದೇವಿ ಲಕ್ಷ್ಮಿಯನ್ನು ಪೂಜಿಸುತ್ತಾರೆ. ಈ ಹಬ್ಬವು ಸಂತೋಷ, ಪ್ರೀತಿ ಮತ್ತು ಸೌಹಾರ್ದತೆಯನ್ನು ಹರಡುವ ಹಬ್ಬವಾಗಿದೆ. ಹೀಗೆ ಹಲವಾರು ಭಾಗಗಳಲ್ಲಿ ದೀಪಾವಳಿಯನ್ನು ವಿಶಿಷ್ಟವಾಗಿ, ವಿಭಿನ್ನವಾಗಿ ಆಚರಿಸುತ್ತಾರೆ. ಜೈನ ಧರ್ಮದಲ್ಲಿ ಭಗವಾನ್ ಮಹಾವೀರನ ಜ್ಞಾನೋದಯದ ವಾರ್ಷಿಕೋತ್ಸವದ ಗುರುತಿಸುವ ದಿನವಾಗಿ ದೀಪಾವಳಿ ಆಚರಿಸುತ್ತಾರೆ. ಕತ್ತಲಾಗುತ್ತಿದ್ದಂತೆ ಮನೆ ಸುತ್ತಮುತ್ತ ದೀಪಗಳನ್ನು ಹಚ್ಚಿ ನಾವು ಮನೆಯನ್ನು ಶೃಂಗಾರಗೊಳಿಸುತ್ತೇವೆ. ಅಷ್ಟೇ ಅಲ್ಲದೆ ಪೂರ್ವದಲ್ಲಿ ದೀಪಾವಳಿ ಕಾಳಿ ಪೂಜೆಯೊಂದಿಗೆ ಸಂಬಂಧಿಸಿದೆ. ದೀಪಾವಳಿ ದಿನದಂದು ಕಾಳಿ ಪೂಜೆಯನ್ನು ಹೆಚ್ಚಾಗಿ ಬಂಗಾಳಿಯರು ಮಾಡುತ್ತಾರೆ.
ತೆಂಕಲ ಅಣ್ಣ ಎರಡು ಪಾತ್ರೆ ಅನ್ಪೆ ಪನಿ ಅಣ್ಣ, ಅಣ್ಣ ಪನಿಯ.
ಮನೆಯ ದೈವಗಳಿಗೆ ಪೂಜೆ ಸಲ್ಲಿಸಿದ ನಂತರ ಗುಡ್ಡದ ಭೂತಗಳಿಗೆ ಪೂಜೆ ಸಲ್ಲಿಸಲು ಹೊರಡುತ್ತೇವೆ.
ಕತ್ತಲ ರಾತ್ರಿಯಲ್ಲಿ ಪ್ರಕೃತಿಯ ಮಡಿಲಲ್ಲಿ ದೀಪ ಹಚ್ಚಿ ದೀಪಾವಳಿ ಮಾಡುವ ರೀತಿಯೇ ಅದ್ಭುತ. ನಾವು ಶಬ್ದ ಮಾಲಿನ್ಯ ಉಂಟು ಮಾಡುವ ಪಟಾಕಿಗಳನ್ನು ಸಿಡಿಸುವಲ್ಲಿ ಮಿತಿ ಇರಬೇಕು. ದೀಪಾವಳಿ ನಮಗೆ ಜ್ಞಾನದ ಬೆಳಕಿನಂತೆ ಒಳ್ಳೆಯತನ ಮತ್ತು ಸತ್ಯದ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರಣೆ ನೀಡುತ್ತದೆ.
ಎಂಕುಲು ಕೋಡೆ ದಿಕ್ಕೆಳ್ಳಿ ಪೂರ ಪಟಾಕಿ ಪುಡದೀನಿ. ಒಂಜಿ 50 ರೂಪಾಯಿದ ಪಟಾಕಿ ಏನ ತಿಗಲೆ ದೀತೇನೆ ಧರ್ಮ ಕಡ್ಪಡ್ದೆ ಮಂಗೆ ಮಲ್ತದೆ 50 ರೂಪಾಯಿ ನೀರಿಡು ಹೋಮ ಮಲ್ದೆ.